ಇದು ಲಕ್ಕುಂಡಿ ಗ್ರಾಮ ಕರೆಯಲ್ಲಪ್ಪನವರ ಮನೆತನಕ್ಕೆ ಸಂಬಂಧಪಟ್ಟಂತ ಎಂಟು ಎಕರೆ ಇಪ್ಪತ್ತು ಗುಂಟೆ ಜಮೀನೊಳಗೆ ಅವರು ಹನಿ ನೀರಾವರಿ ಮುಖಾಂತರ ಗೋವಿನ ಜೋಳನ ಬೆಳೆದಿದ್ರು. ನಿನ್ನೆ ಸುರಿದಂಥ ಮಳೆ ಮತ್ತು ಗಾಳಿಗೆ ಸಂಪೂರ್ಣ ಎಂಟು ಎಕರೆಯಲ್ಲಿ ಇರುತ್ತ ಬೆಳೆದು ನಿಂತಿರ್ತಕ್ಕಂಥ ಗೋವಿನ ಜೋಳ ನೆಲಕಚ್ಚಿದೆ. ಇದು ಸಂಪೂರ್ಣ ಹಾನಿ ಆಗೈತಿ. ಈಗ ಇದ್ರಾಗಿಂತ ಏನೂ ಬರೋದಿಲ್ಲ. ಇನ್ನೂ ಸಾಕಷ್ಟು ಮಳೆಗಳಿರುವುದರಿಂದ ಇದು ಬಿದ್ದು ಗೋವಿನ ಜೋಳ ಎಲ್ಲ ಗೊಬ್ಬರ ಆಗಿ ಹೋಗ್ತೈತಿ. ಈಗ ಅವರು ಹತ್ತತ್ರ ಈ ಬೆಳೆ ಬೆಳೆಯಾಕ ನೀರಾವರಿಗೆ ಆಗಿರ್ಬೋದು ಮೂರು ಲಕ್ಷ ರೂಪಾಯಿಕ್ಕಿಂತ ಹೆಚ್ಚಿಗೆ ಖರ್ಚು ಮಾಡ್ಕೊಂಡು ಅವರು ಬೆಳೆದಾರ. ಇದ್ರಲಿಂತ ಒಂದು ಹತ್ತು ಲಕ್ಷ ರೂಪಾಯಿ ಆದಾಯ ಅವ್ರು ನಿರೀಕ್ಷೆ ಮಾಡಿದ್ರು. ಅವರು ಸಂಪೂರ್ಣವಾಗಿ ಕೃಷಿಯನ್ನೇ ಅವಲಂಬಿತವಾಗಿರ್ತಕ್ಕಂಥ ಕುಟುಂಬ ಅವ್ರದ್ದು. ಅವ್ರಿಗೆ ಬೇರೆ ಉದ್ಯೋಗ ಗೊತ್ತಿಲ್ಲ. ಬೆಳಿಗ್ಗೆ ಎದ್ದು ಕೂಡ್ಲೆ ಹೊಲಕ್ಕೆ ಬರಬೇಕು, ಕೆಲಸ ಮಾಡಬೇಕು, ಇದ್ರ ಮ್ಯಾಗ ಇರೋರು. ಈಗ ಅವ್ರಿಗೆ ಹೆಂಗಾಗೈತೆ ಅಂದ್ರೆ ಈಗ ಮುಂದೆ ಈಗ ಸಾಲಗಾರದ ಒಂದು ಕಾಟ, ಈ ಬೆಳೆ ಬರ್ಲಾರ್ದ ಒಂದು ಕಾಟ, ಅವ್ರ ಮುಂದೆ ಅವ್ರ ದಿಕ್ಕೇ ತೋಚಲಾರ್ದಂಗೆ ಆಗೈತಿ. ನಾವೆಲ್ಲ ಸುತ್ತಮುತ್ತಲಿರೋ ರೈತರು ಅವ್ರಿಗೆ ಹೋಗಿ ಧೈರ್ಯ ತುಂಬಿ ಅವ್ರ ಹೊಲಕ್ಕೆ ಕರ್ಕೊಂಬಂದೀವಿ. ನಾವು ಈ ಸ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡ್ಕೊತೀವಿ. ಈ ತಾಲೂಕಿನ ತಾಲೂಕು ಅಧಿಕಾರಿಗಳ ಈ ಸ್ಥಳಕ್ಕೆ ಬರಬೇಕು, ಆ ಈ ಸ್ಥಳ ಮಹಜೂರು ಮಾಡಬೇಕು. ಕೃಷಿಗೆ ಸ ಕೃಷಿ ಅಥವಾ ತೋಟಗಾರಿಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸರ್ಕಾರಕ್ಕೆ ನಾವು ಇಲ್ಲಿಂತ್ರ ನಾವು ಮನವಿ ಮಾಡ್ಕೋತೀವಿ. ಸೂಕ್ತ ಪರಿಹಾರನ ಈ ಈ ಬಡ ರೈತನಿಗೆ ನೀವು ಕೊಟ್ಟು ಆ ರೈತನ ನೀವು ಉಳಿಸ್ಬೇಕಂತ ಹೇಳಿ ನಾವು ನಿಮ್ಮ ಮುಖಾಂತರ ನಾವು ಮನವಿ ಮಾಡ್ಕೊತೀವಿ.